ಕೇಳಿಸ್ಕೊಳ್ರಿ.
ಮತಚೋರಿ ವಿಚಾರ ಕರ್ನಾಟಕಕ್ಕೆ ತಂದು ಯಾಕೆ ಮಾಡ್ತಾ ಇದ್ದೀರಾ ಹಾಗಾದ್ರೆ?
ಇಲ್ಲಿ ಬಿಜೆಪಿ ಮಾಜಿ, ಒಂದು ನಿಮಿಷ ನಿಮಿಷ ನಿಮಿಷ, ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಸೇರಿ 7 ಆರೋಪಿಗಳು, 22,000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರೋದು BK Singh ಮತ್ತು ತಂಡ.
ಹೌದು,
CID ADGP ದೋಷಾರೋಪ ಪಟ್ಟಿಯನ್ನು ಹಾಕಿರೋದು. ಇದೇನಿದು ಆಳಂದದಲ್ಲಾಗಿದ್ದೇನು?
ಒಂದೇ
ನೋಡಿ ಸರ್,
ಒಂದು ನಿಮಿಷ ಒಂದು
ಒಂದು ಇದಕ್ಕೆ ಒಂದು ಹೇಳ್ಬಿಡ್ತೀನಿ, ಒಂದೇ ಒಂದು
ಇವತ್ತು
ನಿಮಿಷ ಇರಿ, ಒಂದು.
ನಿಮಿಷ.
ಆಳಂದದಲ್ಲಿ ಗೆದ್ದಿರ್ತಕ್ಕಂಥದ್ದು ಕಾಂಗ್ರೆಸ್, BR Patil ಅನ್ನೋ ವ್ಯಕ್ತಿ ಗೆದ್ದಿರ್ತಕ್ಕಂಥದ್ದು, ಶಾಸಕರಾಗಿದ್ದಾರೆ, ಆಡಳಿತ ಮಾಡ್ತಾ ಇದ್ದಾರೆ.
ಆಯ್ತು.
ಸೊ ಆ ಥರದ್ದು ಏನಾದರೂ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ, ಆ ಥರದ್ದು ಏನಾದ್ರು ಮತಚೋರಿ ಅನ್ನೋ ವಿಚಾರ ಆಗಿದ್ರೆ ಖಂಡಿತವಾಗ್ಲೂ ಈಗ ಕಾಂಗ್ರೆಸ್ನ ವ್ಯಕ್ತಿ ಯಾಕೆ ಗೆಲ್ತಿದ್ರು?
ದರೋಡೆ ಯತ್ನ ವಿಫಲ ಅಂತ, ದರೋಡೆ ಯತ್ನ ವಿಫಲ ಅಲ್ಲಿ ಅಂತ, ದರೋಡೆ ಯತ್ನ ಫೇಲ್ ಆಯಿತು.
ಕಾಂಗ್ರೆಸ್ಸಿನ ಶಾಸಕರು ಯಾರು ಆಗ್ತಾ ಇದ್ರು?
ಅಲ್ಲಿ ನೀವು ಅಷ್ಟು ಮಾಡೋನು ಸಹ
ಅದೇ ರೀ ಅಲ್ಲಿ ಮಾಡಿದ್ದು ವೋಟ್ ಡಿಲಿಷನ್
ಕೇಳಿ
ಏನಾಗ್ತಾ ಇಲ್ಲ
ನಡೀತಲ್ಲಿ.
ಸರ್, ಇಲ್ಲ
ಅಂತ ಇಡೀ
ಹಾಂ,
ಇವರು ಸರಿಯಾದ ದಾಖಲೆ ಹೇಳಿ ಸರ್.
ದೇಶದಲ್ಲಿ ಹಂಗೆ ಆಗ್ತಾ ಇದ್ದಿದ್ದು.
ಈಗ ಯಾವ್ದಾದ್ರು ವ್ಯಕ್ತಿಗೆ ಒಂದು ಡೆಲಿಷನ್ ಮಾಡೋದಕ್ಕೆ ಆ ಊರ್ನಲ್ಲಿ ಇರ್ತಕ್ಕಂಥವ್ರಿಗೆ ಸರ್, ಎಲ್ಲ ಪಕ್ಷದ ಕಾರ್ಯಕರ್ತರು ಚುನಾವಣಾ ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಅವರು ಕೂಡ ಮನೆ ಮನೆಗೆ ಹೋಗಿ ವೋಟರ್ ಇದ್ದಾರೆ ಇಲ್ವಾ ಅಂತ ಚೆಕ್ ಮಾಡ್ತಾರೆ.
ನೀವು ಅಲ್ಲ, ಒಂದು ನಿಮಿಷ,
ಅವಾಗ ಇವ್ರು ಚೆಕ್ ಮಾಡಿದಾಗ ಮೂರು ಪಾರ್ಟಿಯರು ಇರ್ತಾರೆ, ನಾಲ್ಕು ಪಾರ್ಟಿಯರು ಇರ್ತಾರೆ, ಯಾರು ಚೆಕ್ ಮಾಡಿರಲ್ವ ಹಾಗಾರೆ?
ರೀ ಒಂದು 40 ಸೆಕೆಂಡಲ್ಲಿ ಇಬ್ಬರು ಡಿಲಿಷನ್ಗೆ ಒಬ್ಬ ಫಾರ್ಮ್ ಫಿಲ್ ಮಾಡ್ತಾನೆ ಅಂದರೆ ಹೆಂಗ್ರಿ ಅದು?
ಅದೇ
40 ಸೆಕೆಂಡ್ಸಲ್ಲಿ ಆಳಂದದ್ದು, ಆಳಂದ ಮಾತಾಡ್ತಾ ಇರೋದು ನಾನು.
ಖಂಡಿತ ಅಲ್ಲಲ್ಲ, ಹೆಂಗೆ ಎಲ್ಲಿ ಯಾವ್ದು ಎಲ್ಲಿದೆ ದಾಖಲೆ ಸರ್?
ಮಹಾರಾಷ್ಟ್ರಲ್ಲಿ ಕೂತ್ಕೊಂಡು, ಬೇರೆ ರಾಜ್ಯದಲ್ಲಿ ಕೂತ್ಕೊಂಡು
ಹೆಂಗೆ ಎಲ್ಲಿದೆ ಅದು ದಾಖಲೆ
ಅದೊಂದೇ
42 ಸೆಕೆಂಡ್ಸಲ್ಲಿ.
ಸರ್? ಇದು ಸರ್, ಈಗ SIT ಅಂತ ಇವರು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ SIT ಮಾಡೋರು ಸರ್.
ಅಲ್ಲ, ದಯವಿಟ್ಟು 80 ರೂಪಾಯಿ. ಹೌದು,
ಚುನಾವಣೆಗ ಹೇಳ್ಬಿಟ್ಟು ಇವರು ಕೋರ್ಟ್ ಮೂಲಕ ಮಾಡ್ಕೊಳ್ಳಿ ಹಾಗಾರೆ, ಅದೇ ಎಲೆಕ್ಷನ್
ಫೈನ್, ಒಂದು ನಿಮಿಷ ನಿಮಿಷ, ಅದು ಮಾಡ್ಬೋದಲ್ರಿ, ಅದನ್ನ ಯಾಕೆ?
ಅಲ್ಲ, ಒಂದು ನಿಮಿಷ,
ಮೂಲಕ ಇವ್ರು ಕೇಳ್ಕೊಳ್ಳಿ ಹಾಗಾರೆ.
ಓಕೆ, ಒಂದು ನಿಮಿಷ ನಿಮಿಷ.
ಅದೊಂದೇ ಅಲ್ಲ, ಒಂದು ಡೇಟಾ ಆಪ್ರೇಟರ್ಗಳು ಯಾವ ರೀತಿ ಒಂದು ಇದ್ರ ಚಿಕ್ಕ ಕಾಲ್ ಸೆಂಟರ್ನ ಆಪ್ರೇಟ್ ಮಾಡಿದ್ರು, ಫೇಕ್ ಸಿಮ್ ಕಾರ್ಡ್ ಎಷ್ಟು
ಹಾಂ, ಹ್ಞೂ ಹ್ಞೂ ಹ್ಞೂ
ಅದ್ ನೀವೇ ಮಾಡಿಸಿರ್ಬೋದು,
ತಗೊಂಡ್ರು, ಆಯ್ತಾ,
ಹ್ಞೂ ಹ್ಞೂ
ನೀವು ಮಾಡಿಸಿಲ್ಲ ಅಂತ ಯಾವ ಗ್ಯಾರಂಟಿ ರೀ?
ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ಕಾಂಗ್ರೆಸ್ ಮಾಡಿಸಿಲ್ಲ ಅಂತ ಯಾವ guarantee ಹಾಗಾರೆ?
ಆಮೇಲೆ ಫ್ರಾಡ್ OTP ಪ್ಲಾಟ್ಫಾರ್ಮ್ಗಳು, OTP ಪ್ಲಾಟ್ಫಾರ್ಮ್ನ ಫ್ರಾಡ್ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ಸಂಪೂರ್ಣ ಯಾವ ರೀತಿ ಟೆಕ್ನಿಕಲ್ ಡೀಟೈಲಲ್ಲಿ ದಾಖಲೆ ಇದೆ.
ಕಾಂಗ್ರೆಸ್ ಮಾಡಿಸಿರ್ಬೇಕಂಗಾರ ಅದು.
ಓಕೆ.
ಅರ್ಥ ಆಯ್ತಾ?
ಹ್ಞೂ
ನಾವೇ ಮಾಡಿಸ್ಕೊಂಡು ನಾವೇ SIT ಹಾಕಿ ಹಾಕೊಳ್ಳೋ ಅಷ್ಟು
ಹೌದು ಇರ್ಬೋದು. ನೀವು
ಹ್ಞೂ ಹ್ಞೂ
ಇನ್ನೂ ಆ ರೀತಿ ಇದು ಬಂದಿಲ್ಲ, ಆಯ್ತಾ?
ರಾಜಕೀಯವಾಗಿ ಯಾವ ರೀತಿ ಯಾರು ತೀರ್ಮಾನ ತಗೊಳಕ್ಕೆ ರೆಡಿ
ಒಂದು ನಿಮಿಷ ನಿಮಿಷ. ಹ್ಞೂ ಒಂದು ನಿಮಿಷ.
ಹಂಗಾಗಿ ಅದು ಇವಾಗ ನೀವು ನಾನು ಮುಂಚೆ ಅವಾಗ ಹೇಳಿದಷ್ಟು ಪಾಯಿಂಟ್ ನೀವು ನಂಬಲ್ಲ.
ಇದ್ದೀರಲ್ಲ ಇವತ್ತು.
SIT ರಚನೆ ಆಗಿದೆ, SIT ಇಂದ ಬಂದಿರತಕ್ಕಂಥ ಅಧಿಕೃತ ವರದಿನೂ ನಂಬಲ್ಲ ಅಂದ್ರೆ ನೀವು ಇನ್ನೇನು ನಂಬ್ತೀರಿ?
ಎಸ್ SIT ನೋಡ್ರಿ,
ಹ್ಞೂ
ಯಾಕೆ ನಿಮ್ಮ ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲ, ನಾವು ಹೇಳ್ತಾ ಇರೋದ್ರ ಮೇಲೆ ನಂಬಿಕೆ ಇಲ್ಲ, ಜನ ಒಪ್ಕೊಂಡ ಸಿಗ್ನೇಚರ್ ಆಗಿರೋದ್ರ ಮೇಲೆ ನಂಬಿಕೆ ಇಲ್ಲ, ಇನ್ಯಾವುದ್ರ ಮೇಲೆ ಮಾಡ್ತೀರಿ?
ನಾವು ನಂಬಿಕೆ ಇಲ್ಲ ಅಂತ ಹೇಳ್ತಾ ಇಲ್ಲ ರೀ. ಕಾಂಗ್ರೆಸ್ ಮಾಡಿಸಿರ್ಬೋದಲ್ಲ ಅದು, ನೀವು ಕಾಂಗ್ರೆಸ್ ಮಾಡಿಸಿರ್ಬೋದಲ್ಲ.
ಒಂದು ಪ್ಯಾಟ್ರನ್ ಕಡವಾಗ್ತಾ ಇದೆ, ಅದ್ರ ಬಗ್ಗೆ ನೀವು ಹೇಳಕ್ ಇಷ್ಟ ಇಲ್ಲ.
ಸರಿ, ಈಗ ಇಲ್ಲಿ ಏನಾಗಿದೆ ಅಂದರೆ, ನಾನು ಹೇಳೋದು, ಮನುಷ್ಯನಿಗೆ ಇಂಥ ವಿಚಾರಗಳಲ್ಲಿ ರಿಸಲ್ಟ್ ಬೇಕು. ಅದು ಕೋರ್ಟ್ ರಿಸಲ್ಟ್ ಆದರೂ ಕೊಡಲಿ, ಚುನಾವಣಾ ಆಯೋಗ ಬಂದಾದರೂ ಮಾತಾಡಲಿ. ಈಗೇನೋ ಚುನಾವಣಾ ಆಯುಕ್ತರ ವಿಚಾರದಲ್ಲಿ ಯಾವುದೂ ಕ್ರಮಗಳಾಗಬಾರ್ದು ಅಂತ ಒಂದು ಬಿಲ್ ತಂದುಬಿಟ್ಟಿದ್ದಾರೆ.
ಹಾಂ, ಅದನ್ನು ಹೇಳಕ್ಕೆ
ಇದು ನಾವು ಕೇಳಿರಲಿಲ್ಲ, ಸೋಫಾರ್ ನಾವು ಇದನ್ನು ಕೇಳಿರಲಿಲ್ಲ. ಅಂದರೆ ಚುನಾವಣಾ ಆಯುಕ್ತರ ವಿಚಾರದಲ್ಲಿ ಅವರನ್ನು ರಕ್ಷಣೆ ಮಾಡೋಕ್ಕೂ ಒಂದು ಈ ಥರದೊಂದು ವಿಧೇಯಕ ಬೇಕಾಗಬಹುದು, ಮಸೂದೆ ಬೇಕಾಗಬಹುದು, ನಮಗೆ ಗೊತ್ತಿಲ್ಲ. ಅದು ಫಸ್ಟ್ ಆಫ್ it's kind ಅಂತ ನಾವು ಭಾವಿಸೋಣ. ಎರಡು ವಿಚಾರ ಆಗಲೇ ಪ್ರಸ್ತಾಪ ಮಾಡಿದ್ರು. ಒಂದನೇ ವಿಚಾರ ಏನು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನು ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡುವ ಸಮಿತಿಯಿಂದ ಆಚೆ ಇಟ್ಟಿದ್ದು ಯಾಕೆ ಅಂತ.
ಹೊರಗಿಟ್ಟೋದು
ಅದಕ್ಕೆ ನಮ್ಗೆ ಇಲ್ಲಿವರೆಗೂ ಆನ್ಸರ್ ಸಿಕ್ಕಿಲ್ಲ ನಮ್ಗೆ. ಅದು ರಾಹುಲ್ ಗಾಂಧಿನೂ ಕೇಳಿದ್ದಾರೆ ಅದನ್ನು. ಎರಡನೇ ವಿಚಾರ ಅಂತ ಬಂದಾಗ, ಅವರ ಮೇಲೆ ಏನೇ ವಿಚಾರಗಳಿದ್ರೂ ಕ್ರಮಗಳಾಗಬಾರ್ದು ಅಂತ ಬಂದಾಗ ಅವರೊಂಥರ ಫ್ರೀ ಅಲ್ವಾ, ವಾಕ್ ಫ್ರೀ, ಆರಾಮಾಗಿ ಅವರು ಇರಬಹುದಾಗತ್ತಾ ಅಂತ ಅವರೊಂದು ಒಂದು ಉತ್ತರದಾಯಿತ್ವ ಬೇಕಿತ್ತೇನೋ ಅವ್ರದ್ದು ಅಂತ ಹೇಳಿ.
ಅಲ್ಲ. ಈ ದೇಶದ ಕಾನೂನು ಹೆಂಗಿರ್ಬೇಕಂದ್ರೆ,
ಹ್ಞೂ
ಕಾನೂನು ಎಲ್ರಿಗೂ ಒಂದೇ ಆಗಬೇಕು. ಯಾರೇ ತಪ್ಪ ಮಾಡಲಿ ಶಿಕ್ಷೆ ಆಗಲೇಬೇಕು. ಅದು ಪ್ರಜೆ ಇರ್ಬೋದು, ರಾಜ ಇರ್ಬೋದು, ಅಥವಾ ಚುನಾವಣಾ ಆಯೋಗ ಇರ್ಬೋದು.
ಹ್ಞೂ ಹ್ಞೂ
ಇವರು ಫಸ್ಟ್ ಆಫ್ ಆಲು ಚುನಾವಣಾ ಆಯೋಗಕ್ಕೆ ಸೆಲೆಕ್ಷನ್ ಕಮಿಟಿಗೆ CJIನ ಆಚೆ ಇಟ್ಟ ಮೇಲೆ is a punishable ಅಂತ ಅರ್ಧ, is a punishable ಅಂತ.
ಹ್ಞೂ ಹ್ಞೂ ಹ್ಞೂ
ಚುನಾವಣಾ ಆಯೋಗನೇ ಸೆಲೆಕ್ಟ್ ಮಾಡಿದೆ ಅಂದರೆ ಪನಿಷ್ಮೆಂಟ್ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇನ್ನುವೇ ಚುನಾವಣಾ ಆಯೋಗನೇ ಸೆಲೆಕ್ಟ್ ಮಾಡಿಬಿಟ್ಟಿದ್ಯಪ್ಪ ಒಬ್ಬ, ಅದೇ CJI ಅವರೇನೆ ಚುನಾವಣಾ ಆಯುಕ್ತರನ್ನ ಸೆಲೆಕ್ಟ್ ಮಾಡಿದ್ದಾರೆ, ಅವರು CJI ಇವ್ರಿಗೆ ಪನಿಷ್ಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋ ಕ್ವಶನ್ ಬರುತ್ತೆ.
ಹ್ಞೂ ಅಲ್ಲ, CJI select ಮಾಡಿದ್ದಾರೆ ಇದು. ಹ್ಞೂ ಮುಕ್ತರನ್ನು, ಮುಖ್ಯ ಆಯುಕ್ತರನ್ನು. ಹ್ಞೂ
ಇವತ್ತು CJI ಅವ್ರನ್ನೇ ಆಚೆ ಇಟ್ಟ ಮೇಲೆ ಚುನಾವಣಾ ಆಯುಕ್ತರನ್ನ ಪನಿಷ್ ಮಾಡ್ಬೋದು, ಇದು ಆ್ಯಕ್ಚುಯಲ್ ಫ್ಯಾಕ್ಟ್ ಇರೋದು.
ಹ್ಞೂ ಹ್ಞೂ ಯಾಕೆ ವಿರೋಧ ಪಕ್ಷದ ನಾಯಕರು ಕೂರಿಸಿರ್ತಾರಲ್ಲ ಪ್ಯಾನಲಲ್ಲಿ?
ಬಟ್ ಇಲ್ಲೇನು ಮಾಡಿದ್ದಾರೆ, ಈಗ ನಾವು ಹೇಳ್ದಂಗೆ ಆಡಳಿತ ಪಕ್ಷನೇ ಇವತ್ತು ಅಂಪೈರ್ ಆಗ್ಬಿಟ್ಟಿದೆ.
ಅಲ್ಲ ರೀ, ವಿರೋಧ ಪಕ್ಷದ ನಾಯಕರನ್ನ ಪ್ಯಾನಲಲ್ಲಿ ಕೂರಿಸಿರ್ತಾರಲ್ಲ, ಅವರು ಒಪ್ಕೊಂಡಿರ್ತಾರಲ್ಲ. ಹ್ಞೂ
ಇನ್ನು ಜನರಿಗೆ ಮತಕ್ಕೆ ಗೆಲುವೆಲ್ಲಿದೆ?
ಓಕೆ.
ಇವತ್ತು ಆಡಳಿತ ಪಕ್ಷನೇ ನಾವು ಇವರು ಅಂಪೈರ್ ಮಾಡ್ಕೊಂಡು ಕೂತ್ಕೊಬಿಟ್ರೆ ಎಲ್ಲಿ ನಾವು ಎಲ್ಲಿ ಯಾರನ್ನು ಕೇಳೋಕ್ಕಾಗತ್ತೆ ಇವತ್ತು?
ಹ್ಞೂ ಅದಕ್ಕೆ ನಾನು ಗೋವಿಂದರಾಜ್ ಅವ್ರು ಕೇಳಿದೆ, ನೀವು ಇದ್ರ ಬಗ್ಗೆ ಫೈಟ್ ಮಾಡಬೇಕಾಗಿತ್ತು ರೀ, ಇಂಥ ದೋಷಾರೋಪ ಹೊತ್ಕೊಂಡು ಯಾಕ್ರಿ ಹಿಂಗೆ ಮಾಡ್ತೀರಿ ನೀವು ಅಂತ ಕೇಳಿದೆ.
ಇಲ್ಲ ಇಲ್ಲ, ಅವರು ಬೇಕಾದಂಗೆ ಮಾಡಿಫೈ ಮಾಡ್ಕೋತಾ ಇದ್ದಾರೆ ಸರ್. ಇವತ್ತು
ಇಂಥ ಆರೋಪ ನೀವು ಯಾಕೆ ಒತ್ಕೋತೀರಿ ಅಂತ.
ಅಲ್ಲ ರೀ,
ರಷ್ಯಾ ಮಾಡೆಲ್ಲು, ಇವತ್ತು
ಹ್ಞೂ
ನೀವು ಪಂಜಾಬ್ ಗೆದ್ದಿದ್ದೀರಪ್ಪ, ಹೆಂಗ್ ಗೆದ್ರಿ ಹಾಗಾದ್ರೆ?
ರಷ್ಯಾದಲ್ಲಿ ಸರ್, ರಷ್ಯಾದಲ್ಲಿ ಇದೇ
ದಿನೇಶ್ ಅವರು
ಪಂಜಾಬಲ್ಲಿ ನೀವು ಆಡಳಿತ ಮಾಡ್ತಾ ಇದ್ರಿ,
ಮಾಡೆಲ್ಲು.
ನಿಮಿಷ.
ಹೌದು, ನಾನು ಹೇಳ್ತೀನಿ, ಅದಕ್ಕೂ ಕಾರಣ ಹೇಳ್ತೀನಿ.
ಹೆಂಗ್ ಗೆದ್ರಿ ಹೇಳ್ರಿ ಹಾಗಾದ್ರೆ, ಹೇಳಿ ಹಾಗಾದ್ರೆ.
ಇವತ್ತು ಕಾಂಗ್ರೆಸ್ ಇವತ್ತು ಫೇಲ್ಯೂರ್ ಆಗೋದಕ್ಕೂ ನಾನು ಹೇಳ್ತೀನಿ.
ಹ್ಞೂ
ಇವತ್ತು ಏನಂದ್ರೆ ಎಲೆಕ್ಷನ್ ನಡೆಸದೇ ಇರೋದು ಓಟ್ ಚೋರಿನೇ.
ಹ್ಞೂ ಹ್ಞೂ
ಇವತ್ತು ಕರ್ನಾಟಕದಲ್ಲಿ ZP, TP, ಏನ್ GBA, BBMP ಎಲೆಕ್ಷನ್ಗಳು ಮಾಡಿಲ್ವಲ್ಲ, ಇದು ಓಟ್ ಚೋರಿ. ಲಾಸ್ಟ್ 10 ವರ್ಷ ಆಯ್ತು ಎಲೆಕ್ಷನ್ ನಡೆದು, 10 ವರ್ಷದಿಂದನೂ ಓಟ್ ಚೋರಿ ಮಾಡಿದ್ದಾರೆ.
ಹ್ಞೂ
ಜನರು ಓಟ್ಗಳನ್ನ ಚೋರಿ ಮಾಡಿ ಕೇಂದ್ರ ಆಡಳಿತ ಮಾಡ್ಕೊಂಡವ್ರು.
ಹ್ಞೂ
ಇವತ್ತು ಬೆಂಗಳೂರು ಪಾಳೆಗಾರಿಕಾ ಆಡಳಿತದಲ್ಲಿದೆ.
ಹ್ಞೂ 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 ಹ್ಞೂ
ಇಲ್ಲಿಗೆ ಒಬ್ಬ ಗೌಡ, ಒಬ್ಬ ಶಾನ್ಭೋಗ ಇದ್ದಾನೆ. ಗೌಡ ಯಾರಂದ್ರೆ DK Shivakumar, ಶಾನ್ಭೋಗ ಅಂದ್ರೆ ಮಹೇಶ್ವರ ರಾವ್. ಅವರಿಬ್ಬರೇ ಆಡಳಿತ ಮಾಡ್ತಾ ಇರೋದು ಇವತ್ತು ಬೆಂಗಳೂರು.
ಹ್ಞೂ
ಇವತ್ತು ಕಮಿಷನರ್ ಹೇಳ್ತಾರೆ 50,000 ಏನೋ ಇವ್ರಿಗೆ ಇವು ಬಂದಿರೋದು, ಏನೋ ಕಂಪ್ಲೇಂಟ್ಸ್, 50,000 ಕಂಪ್ಲೇಂಟ್ಸ್ ರಿಜಿಸ್ಟರ್ ಆಗಿದ್ದಾವೆ ಗ್ರೇವೆನ್ಸ್ ಅಲ್ಲಿ.
ಹ್ಞೂ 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 ಹ್ಞೂ
ಒಂದು ಸಾಲ್ವ್ ಮಾಡಿಲ್ಲ, ಸುಮ್ಮನೆ ಕ್ಲೋಸ್ ಮಾಡ್ತಾರೆ. ಈಗ ನಾನೇ ಒಂದು ಪಾರ್ಕಲ್ಲಿ ಮರ ಬಿದ್ದೋಯ್ತಾ ಇದೆ, ಅದು ಎತ್ತಿ ಅಂತ ಹಾಕಿದ್ರೆ ಕ್ಲೋಸ್ ಮಾಡಿರ್ತಾರೆ.
ಈ ಚೂರು ಓಟ್ ಚೋರಿಗೆ ಬಂದ್ಬಿಡಿ, ಓಟ್ ಚೋರಿಗೆ ಬಂದ್ಬಿಡಿ.
ಅಂದ್ರೆ ಇದೇ ಓಟ್ ಚೋರಿ ನಾನು ಹೇಳ್ತಾ ಇರೋದು.
ಹಾಂ. ಹ್ಞೂ
ಈ ರೀತಿ ಚೋರಿ ಮಾಡ್ಕೊಂಡು ಕೂತಿದ್ದಾರೆ ಎರಡು ಪಕ್ಷಗಳು. ಇವತ್ತು ನಾವು ಪಂಜಾಬಲ್ಲಿ ಯಾಕೆ ಗೆದ್ದಿದ್ದೀವಿ, ಇನ್ನೂ ನೆಕ್ಸ್ಟ್ ಗೆಲ್ತೀವಿ. ಯಾಕಂದ್ರೆ ಆಡಳಿತ ವೈಖರಿ ಹಂಗಿದೆ.
ಹ್ಞೂ ಹ್ಞೂ
ನಾವು ಪ್ರತಿಯೊಂದನ್ನು ಜನರ ಹಕ್ಕುಗಳನ್ನ ರೀಚ್ ಮಾಡ್ತಾ ಇದ್ದೀವಿ, ಇವತ್ತು
ಅಲ್ಲ, ಹೆಂಗೆ ಗೆದ್ರಿ ಅಂತ ಕೇಳಿದವ್ರು, ಹೆಂಗೆ ಗೆದ್ರಿ?
ಅಲ್ಲ, ಎರಡು ಪಕ್ಷದವ್ರು ಅಂತ ಹೇಳ್ಬಿಟ್ರು, ಖಂಡಿತ ನಾವಂತೂ ಮಾಡಿಲ್ಲ ರೀ,
ಮಾಡ್ತೀವಿ. ಇವತ್ತು ನಾವ್ ಹೇಳ್ತಾ ಇರೋದು ಹೌದಪ್ಪ, ಓಟ್ ಚೋರಿ ನಡೀತಾ ಇದೆ.
ಹಾಂ ಹಾಂ
ನಾವಂತೂ ಮಾಡಿಲ್ಲ. ಏನ ಕಾಂಗ್ರೆಸ್ ಅವ್ರ ಏನೀಗ ಅವರೇ ಕಾಲ್ ಸೆಂಟ್ರ್ ಗಿಲ್ ಸೆಂಟ್ರ್ ಅವರೇ ಹೇಳಿದ್ದು,
ಅಲ್ಲ ಅಲ್ಲ ಅಲ್ಲ, ನೀವು
ಹ್ಞೂ
ಅವ್ರಿಗೆ ಎಲ್ಲಿಂದ ಸಿಕ್ತಾ ಅವರೇ ಮಾಡಿಸಿರ್ಬೇಕಂಗಾರೆ.
ಅಲ್ಲ ಅಲ್ಲ,
SIT report ರೀ ಅದು, ನಾನು
ಹಾ,
ಇವತ್ತು ಆಳಂದ ಕ್ಷೇತ್ರದ ಶಾಕಲ್ವನ್ರಿ.
ಹೇಳಿದ್ದಲ್ಲ, ತಿಳ್ಕೊಳ್ಳಿ, ಅದು SIT report.
ಅಲ್ಲಲ್ಲ, SIT report ರೀ, ನೀವು ಅದನ್ನೇ ಬೇರೆ ಯಾವ್ದನ್ನ ರೈತರ ಆತ್ಮಹತ್ಯೆ, ಅಲ್ಲ ರೈತರ ಆತ್ಮಹತ್ಯೆ ಆದಾಗ ಅದ್ರ ಬಗ್ಗೆ ತನಿಖೆ ನೀವು SIT ಮಾಡ್ಲಿಲ್ಲ.
SIT ಅವ್ರ ರಿಪೋರ್ಟ್ ಕೊಟ್ಟಿರೋದು. ಪ್ರಮುಖ ಆರೋಪಿನೇ ನಿಮ್ BJP ಮಾಜಿ ಶಾಸಕನ್ನೇ ಪ್ರಮುಖ ಆರೋಪಿ ಮಾಡಿರೋದು, ಅವ್ರ ಮಗನ್ನೇ ಪ್ರಮುಖ ಆರೋಪಿ
ನೀವು ಕಾಂಗ್ರೆಸ್ ಗೌರ್ಮೆಂಟ್ ಐತೆ, ರಾಹುಲ್ ಗಾಂಧಿ ಹೇಳೋರಂತೆ SIT ಮಾಡಿದ್ರೆ ಅಷ್ಟೇನೆ.
ಹ್ಞೂ
ಮಾಡಿರೋದು. ಫಸ್ಟ್ ನೀವು SIT ಏನ್ ಕೊಟ್ಟಿದೆ ಅನ್ನೋದು ತಿಳ್ಕೊಳ್ಳಿ.
ಈಗ ಕೇಳಿಸ್ಕೊಳ್ರಿ, ಇವತ್ತು ಗರ್ಭಿಣಿಯರ್ ಸಾವಾದಾಗ SIT ನೀವು ತನಿಖೆ ಮಾಡಿಸ್ತಿಲ್ಲ.
ಅವ್ರು ಕೊಟ್ಟಿರೋದೇ ಮಾಡಿಸ್ಬೇಕಾಗಿತ್ತು.
ಇವತ್ತು ಹಾಸ್ಟೆಲ್ ಅಲ್ಲಿ ವಿದ್ಯಾರ್ಥಿನಿಯರೇ ಗರ್ಭಿಣಿ ಆಗ್ತಾ ಇದೆ, ಅದ್ರ ಬಗ್ಗೆ ನೀವು ತನಿಖೆ ಮಾಡ್ಸಕ್ಕೆ ನೀವು SIT form ಮಾಡ್ತಾ ಇಲ್ಲ.
ಅವ್ರು ಕೊಟ್ಟಿರೋದೇ ನಿಮ್ ಬಗ್ಗೆ ರೀ. ಅವ್ರು ಕೊಟ್ಟಿರೋ ರಿಪೋರ್ಟನ್ನೇ ಬಿಜೆಪಿ ಶಾಸಕನ ವಿರುದ್ಧ, BJP ಮಾಜಿ ಶಾಸಕನ ವಿರುದ್ಧವೇ ರಿಪೋರ್ಟ್ ಕೊಟ್ಟಿರೋದು.
ನೀವು ರಾಹುಲ್ ಗಾಂಧಿಗೋಸ್ಕರ SIT ಮಾಡ್ಸಿದ್ದೀರಾ. ನೀವು ರಾಹುಲ್ ಗಾಂಧಿಗೋಸ್ಕರ SIT ಮಾಡಿಸಿರೋದು.
ಆಮೇಲೆ ಈ ಜಡ್ಜ್ಗಳದ್ದು ಏನ್ ಮಾತಾಡ್ತಾರೆ ಅದ್ರ ಮುಂದೆ ಬರೆದುವಾಗುವಾಗ ಒಂದೇ ಒಂದು ಮಾತು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮ ದೇಶದಲ್ಲಿ ಯಾವ ರೀತಿ ಅದನ್ನ ಕಬ್ಬಳಿಸ್ತಾ ಇದ್ದಾರೆ ಹಕ್ಕನ್ನ ಅಂದ್ರೆ, ಅಮಿತ್ ಶಾಗೆ ಕಂಪ್ಲೀಟ್ ಕ್ಲೀನ್ ಚಿಟ್ ಕೊಟ್ಟಂತ ಜಡ್ಜ್ ಇವತ್ತೇನಾಗಿದ್ದಾರೆ?
ಹ್ಞೂ
ನೀವು 5 6 ಈ ಥರ ನಾನು ದಾಖಲೆ ಅಂದರೆ ಎಲ್ಲರ ಮುಂದೆ ಹೆಸರು ಹೇಳಿ ಅದ್ರದ್ದು ಕೊಡ್ತೀನಿ.
ಹ್ಞೂ
ಮೊನ್ನೆ ಇದ್ರ ಕೊಟ್ಟಂತಹ ಜಡ್ಜು ಇವ್ರಿಗೆ ಅದಾನಿ ಪರವಾಗಿ ಒಂದು 6 ಕೊಟ್ಟು ಇವತ್ತು ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ದಾರೆ.
ಹ್ಞೂ
4 ರಾಜ್ಯಕ್ಕೆ ಇದು ರಾಜ್ಯಪಾಲರಾಗಿ ಇವತ್ತು 4 ಜನ CJIಗಳು ex-CJIಗಳಿದ್ದಾರೆ.
ಏನು ತೀರ್ಪು ಬರೆದು ಬಿಟ್ರೆ ಅವ್ರು ಏನೋ ಬೇರೆ ಪೊಸಿಷನ್ಗೆ ಹೋಗಬಾರ್ದು ಅಂತ ನೀವು ಹೇಳೋದು?
ಅಲ್ಲಲ್ಲ ಅಲ್ಲ, ಹಂಗಂತಲ್ಲ, ಅಗೇನ್
ಒಳ್ಳೆ ಕಥೆ ಆಯ್ತಲ್ಲ. ಅರ್ಹತೆ ಮೇಲೆ ಹೋಗಿರ್ಬೋದೇನೋ ಅವರು, ಒಳ್ಳೆ ಕಥೆ
ಇಲ್ಲ, ಅದು ಒಂದು ಕಾನೂನು
ಇದು ಪ್ಯಾಟ್ರನ್ ಅಲ್ಲ
ಆಯ್ತಲ್ಲ
ಬರಬೇಕು ಸರ್,
ಅಲ್ಲ ಅಗೇನ್
ರೀ.
ಅದು ಕಾನೂನು ಬರಬೇಕು,
ರಂಜನ್ ಗೊಗೊಯ್ MP ಆದ್ರಪ್ಪ, ರಂಜನ್ ಗೊಗೊಯ್ MP ಆದರು CJ ಆದಮೇಲೆ.
ಈ ರೀತಿ ಈ ರೀತಿ ಈ ರೀತಿ ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು ನಾನು ಅದನ್ನೇ ಹೇಳ್ತಾ ಇರೋದು.
ಕಾನೂನು ಬರ್ಬೇಕದು. ಅವರು ಕಾನೂನು ಬರ್ಬೇಕು ಅವ್ರಿಗೂ.
ಯಾವ ಪಕ್ಷದಿಂದ ಆದ್ರು ಈ ರೀತಿ ಒಂದು ಪ್ಯಾಟ್ರನ್ ಇತ್ತಾ ಮುಂಚೆ? ನಾವು ಇತಿಹಾಸ ನೋಡಿದಾಗ ನಮ್ಮ ದೇಶದಲ್ಲಿ ಯಾವ್ದಾದ್ರು ಒಬ್ರು
ಅಲ್ಲ ರೀ, ಈಗ CJ ರಂಜನ್ ಗೊಗೊಯ್ ಅಯೋಧ್ಯೆ ತೀರ್ಪು ಕೊಟ್ಟು ರಂಜನ್ ಗೊಗೊಯ್ ಅವರು MP ಆದರೆ ತಪ್ಪ ಅದು?
ಯಾವ ಪಕ್ಷದಲ್ಲಾದ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಸಹಾಯ ಯಾರು ಮಾಡಿದ್ರು? ಏನಕ್ಕೆ ನಿಮ್ಗೆ ಅದನ್ನು ಗಿಫ್ಟ್ ಬ್ಯಾಕ್ ಕೊಡ್ತಾ ಇದ್ದಾರಾ? ನಿಮ್ಗೇನು ಸ್ಟೇಟಸ್ ಕೋ ಏನನ್ನು ಕ್ವಿಡ್ ಪ್ರೋ ಕ್ವೋ ಮಾಡ್ತಾ ಇದ್ದಾರಾ ಅಲ್ಲಿ?
ಹ್ಞೂ ಅಯ್ಯ, ಪಂಚ ನ್ಯಾಯಮೂರ್ತಿಗಳ ಪೀಠ ಅದು, ಪಂಚ ನ್ಯಾಯಮೂರ್ತಿಗಳ ಪೀಠ ಅದು.
ಏನಕ್ಕೆ ಕೊಡಬೇಕು? ಯಾಕೆ ನೀವೊಂದು ಅದು ಏನು ಇವತ್ತು ನೀವು ರಿಟೈರ್ಡ್ ಆಗಿ ಕೇವಲ 2 ತಿಂಗಳು, ನನಗೆ ಗೊತ್ತಿರಂಗೆ 2-2.5 ತಿಂಗಳು ಗ್ಯಾಪ್ ಏನೋ ಅನ್ಸುತ್ತೆ, I am not very sure. ಅಷ್ಟರಲ್ಲಿ ನೀವು ರಾಜ್ಯಪಾಲ, ನಿಮ್ಗೆ ರಾಜ್ಯಸಭೆ ಇದು ಸಿಕ್ಬಿಡುತ್ತೆ ಮೆಂಬರ್ಶಿಪ್ಪು ಅಂದರೆ ಇನ್ನು ಏನು ಮೆಸೇಜ್ ಕೊಡ್ತಾ ಇದ್ದೀರಾ ನೀವು?
ಹ್ಞೂ
ಅಲ್ಲಿಗೆ ನೀವೇನು ಮುಂಚೆನೇ ಡೀಲ್ ಮಾಡ್ಕೊಂಡು ಮಾಡಿದ್ರಾ?
ಫೈನ್, ಚರ್ಚೆ ಫೈನ್, ಚರ್ಚೆ ಚರ್ಚೆ.